ಅವರೇ ಎಲ್ಲ ಹೇಳಿದರು, ಈ ರೀತಿ ಹೇಳಿ, ಈ ರೀತಿ ಇದು ಮಾಡಿದರೆ ನಿಮಗೆ ಒಂದು ಒಳ್ಳೆ. ಕೊನೆಗೆ ಏನೋ ಇದು ಮಾಡಿದರು. ಕೊನೆಗೆ ಯಾರದ್ದು ಕೈಯಲ್ಲಿ ಒಬ್ಬರ ಕೈಯಲ್ಲಿ ದುಡ್ಡು ಕೊಟ್ಟು ಕಳಿಸಿದ್ರು. ಅದರ ಮೇಲೆ ನಾನು ಒಂದು ರೂಪಾಯಿನೂ ನಾನು ತಗೊಂಡಿಲ್ಲ. ಅದನ್ನು ಬೇಕಾಗಿದ್ದರೆ ನನಗೆ ನಾನು ದುಡ್ಡು ನಾನು ಅದನ್ನು ನಾನು ಅವರ ಇದಕ್ಕೆ ನಾನು ತೀರಿಸ್ಬಿಡ್ತೀನಿ, ವಾಪಸ್ ಕೊಡ್ತೀನಿ, ನನಗೆ ಬೇಡ. ಎರಡು ಬಟ್ಟೆ ಇಟ್ಕೊಳ್ಳಿ, ರೆಡಿ ಆಗಿರಿ, ಆಧಾರ್ ಕಾರ್ಡ್ ಇಟ್ಕೊಳ್ಳಿ ಅಂದರು. ಡೆಲ್ಲಿಗೆ ಹೋಗಿ ವಾಪಸ್ ಬರೋ ತನಕನೂ ನನಗೆ ಏನೂ ಗೊತ್ತಿಲ್ಲ. ಆಮೇಲೆ ಅಲ್ಲಿಗೆ ಹೋಗಿ ಇಳಿದ ಮೇಲೆ ಇವರು ಜಯಂತ್ ಟಿ ಅಲ್ಲಿ ಇದ್ದಾರೆ, ಮುಂಚೆನೇ ಇದ್ದಾರೆ ಶಾಂಗ್ರೆಲಾ ಹೋಟೆಲಲ್ಲಿ. ಅಲ್ಲಿ ಕುತ್ಕೊಂಡು ನನ್ನನ್ನು ಒಂದು ಕಡೆ ಕೂರಿಸಿಟ್ರು, ಅದೇ ಧನಂಜಯ್ ಆಫೀಸಿಗೆ. ಏನಪ್ಪ ಏನು ಸಮಾಚಾರ, ಏನು ನಿಂದು ಅಂತ ಕೇಳಿದವಾಗ ನಾನು ಅವರ ಬಾಡಿ ಗಾರ್ಡು, ನಾನಿಷ್ಟು ಸಮಯ ಕೆಲಸ ಡಿಪಾರ್ಟ್ಮೆಂಟಲ್ಲಿ ಏನೋ ಮಾಡಿದ್ದೆ ಅಂತ.
ಎಸ್ ಅಮ್ಮ, ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ಆದಮೇಲೆ ಈ ವಿಚಾರವಾಗಿ, ananya bhat ಕೇಸ್ನ ವಿಚಾರವಾಗಿ, dharmasthala ಕೇಸ್ನ ವಿಚಾರವಾಗಿ ಅದು ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಮೊದಲು ಒಂದು
ಹಾಯ್ ಕರುನಾಡು ಅನ್ನುವಂಥ ಯೂಟ್ಯೂಬ್ ಚಾನಲಲ್ಲಿ ನಾನು ಆವಾಗ ಹಾಯ್ ಕರುನಾಡು ಅಂತ ಒಂದು ವಿಜಯ್ ಕುಮಾರ್ ಇದ್ದು ಹಾಯ್ ಕರುನಾಡು ಅಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಅದರಲ್ಲಿ ನಾನು ಒಂದು ಸಂದರ್ಶನ ಕೊಟ್ಟೆ. ಅದರಲ್ಲೂ ಅದಕ್ಕೆ ನನಗೂ ಒಂದು ಪ್ರವೋಕ್ ಮಾಡಿದ್ದು, ಅದಕ್ಕೊಂದು ನನ್ನನ್ನು ಇದು ಮಾಡಿದ್ದು ಅಂದರೆ ಶಿವಶಂಕರ್ ಅಂತ ಆ ಯೂಟ್ಯೂಬ್ ಚಾನಲಿಗೆ ಇದು ಮಾಡಿದ್ದು. ಅವ್ರು ನನಗೆ ಕೋರ್ಟಲ್ಲಿ ಸಿಕ್ಕಿದ್ರು. ಕೋರ್ಟಲ್ಲಿ ಯಾವುದೋ ಒಂದು ಕೇಸಿಗೆ ಹೋಗ್ತಿರ್ಬೇಕಾಗಿದ್ದರೆ ಆವಾಗ ಸಿಕ್ಕಿದ್ರು. ಆವಾಗ ಹೇಳಿದರು, ಹೀಗೊಂದು ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ನಾನು ನಂಬರ್ ಕೊಡ್ತೀನಿ ಅಂತ. ಆ ನಂಬರ್ ಕೊಟ್ಟರು. ಆ ನಂಬರಿಂದ ನಾನು ಅವರೇ ಎಲ್ಲ ಹೇಳಿದರು, ಈ ರೀತಿ ಹೇಳಿ, ಈ ರೀತಿ ಇದು ಮಾಡಿದರೆ ನಿಮಗೆ ಒಂದು ಒಳ್ಳೆ. ಅವರಿಗೇನೋ dharmasthala ದ ಏನು ಡ್ರೆಡ್ಜ್ ಇತ್ತು ಏನಿತ್ತು ನನಗೂ ಗೊತ್ತಿಲ್ಲ. ಅದರಿಂದ ನಾನು ಇದಾದೆ. ನಾನು ನನ್ನ ಆಸ್ತಿಗೋಸ್ಕರ ನಾನು ಇಲ್ಲ, ಅವರಿಲ್ಲ.
ಅವ್ರು ಅವ್ರು ಇವತ್ತಿಗೂ ಟಚಲ್ಲಿದ್ದಾರೆ ನಿಮ್ಗೆ? ಅವತ್ತಿನ ಅವತ್ತಿನ ಕಾಲಕ್ಕೆ ಅವರು ಹೇಳಿ ಕೊಡಿಸಿದ್ದು ಅಂದ್ರೆ ಈ ಥರದ್ದೆಲ್ಲ ಹೇಳು ಅಂತ ಅವರೇ ಹೇಳಿದ್ದು.
ಅಷ್ಟೇ. ಅವ್ರು ಹೇಳಿದ್ದು ಹಾಂ, ಅದು ಒಳ್ಳೆ ಇದಾಗುತ್ತೆ ಅಂತ ಹೇಳಿದರು. ನಿಮಗೆ ಈ ಆಸ್ತಿಯ ವಿಚಾರದಲ್ಲೂ ನ್ಯಾಯ ಸಿಗುತ್ತೆ ಅಂತ ಹೇಳಿದರು. ಸರಿ, ನಾನು ಹಾಗೆ ಇದು ಮಾಡಿದೆ. ಅಲ್ಲಿಂದ ಸ್ಟಾರ್ಟ್ ಆಯಿತು. ಅಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಬಂದೆ. ನನ್ನ ಆಸ್ತಿಯ ವಿಚಾರವನ್ನು ಅದರಲ್ಲಿ ಮಾತಾಡಿದ್ದೀನಿ. ನಾನು ನನ್ನ ಆಸ್ತಿಯ ವಿಚಾರವನ್ನು ನಾನು ಮಾತಾಡಿದ್ದೀನಿ. ಇದಕ್ಕಿಂತ ಜಾಸ್ತಿಯಾಗಿ ಆಸ್ತಿಯ ವಿಚಾರ ನಾನು ಜಾಸ್ತಿಯಾಗಿ ಮಾತಾಡಿರೋದು. ಅದು ನನ್ನ ಗಮನಕ್ಕೆ ಬರದೆ ಮತ್ತು ನನ್ನ ಸೈನ್ ಇಲ್ಲದೆ, ನಮ್ಮ ತಾತನ ಆಸ್ತಿ ಅದು, ನನ್ನ ಸೈನ್ ಇಲ್ಲದೆ ಕೊಟ್ಟಿದ್ದಾರಲ್ವ, ಮೊಮ್ಮಕ್ಕಳಿಗೆ ಅಧಿಕಾರ ಇದೆಯಲ್ವಾ, ಇವ್ರು ಹೇಗೆ ಕೊಟ್ಟರು ಅನ್ನೋ ಅನ್ನುವಂಥ ಒಂದು ಇದು ಬಂತು. ನನ್ನ ಮನಸ್ಸಿಗೆ ತುಂಬ ನೋವಾಗಿತ್ತು. ಹಾಗಾಗಿ ನಾನು ಅದನ್ನು ನಾನು ಇದು ಮಾಡಿದ್ದೇನೆ ಜಾಸ್ತಿಯಾಗಿ. ಅದಾಯಿತು. ಅದಾದ ನಂತರ ಒಂದು ಸ್ವಲ್ಪ ದಿನದ ಮೇಲೆ ಈ ಗಿರೀಶ್ ಮಟ್ಟಣ್ಣ, ಜಯಂತ್ ಟಿ ಎಲ್ಲ ಬಂದರು. ಎಲ್ಲ ಬಂದು
ಅಲ್ಲ, ಇದರಲ್ಲಿ ಒಂದು ಕ್ಲಾರಿಫಿಕೇಶನ್ ಏನಂದ್ರೆ, ನೀವೇ ಅವ್ರ ಹತ್ರ ಹೋಗಿದ್ದ, ಅವರೇ ನಿಮ್ಮ ಹತ್ರ?
ಅವರೇ ನನ್ನ ಹತ್ರ ಬಂದಿದ್ದು. ನನಗೆ ಅವ್ರ
ಅವ್ರು ಸಾಕಷ್ಟು ಸಾರಿ ಅವರೇ ಹೇಳ್ತಾರೆ, ನೀವೇ ಹುಡ್ಕೊಂಡು ಅವ್ರ ಹತ್ರ ಹೋಗಿದ್ದು.
ನಾನು ಅವ್ರ ಮನೆಗೆ, ನನಗೆ ಅವ್ರ ಮನೆ ಎಲ್ಲಿ ಅಂತನೂ ಗೊತ್ತಿಲ್ಲ. ನಾನು ಯಾಕೆ ಹುಡುಕಿಕೊಂಡು ಹೋಗಲಿ? ನಾನು ಯಾಕೆ ಹುಡುಕಿಕೊಂಡು ಹೋಗಲಿ? ನನ್ನಷ್ಟಕ್ಕೆ ನಾನಿದ್ದವಳು, ನಾನು ಯಾಕೆ ಹುಡುಕಿಕೊಂಡು ಹೋಗಲಿ? ನನಗಂತ ದರ್ದು ಇರಲಿಲ್ಲ. ನನ್ನ ಜೀವನ ನಾನು ಮಾಡ್ಕೊಂಡಿದ್ದೆ.
ಅವಾಗ ಗಿರೀಶ್ ಮಟ್ಟಣ್ಣನವರೇ ಬೆಂಗಳೂರು ಮನೆಗೆ ಬಂದ್ರು ಅನ್ಸುತ್ತೆ.
ಹಾಂ, ಬೆಂಗಳೂರು ಮನೆಗೆ ಅವರು ನನ್ನ ನಾನು ಬೆಂಗಳೂರಲ್ಲಿ ಪದ್ಮನಾಭ ನಗರ ಇರೋ ಮನೆಗೆ ಬಂದಿರೋದು ಅವರು. ಅವ್ರು ಸುಳ್ಳು ಅವ್ರು ಹೇಳಿದ್ದಾರೆ, ನಾನು ಸುಳ್ಳು ಹೇಳಲ್ಲ.
ಸುಮಾರು ಯಾವಾಗಮ್ಮ ಅವ್ರು ಬಂದಿದ್ದು?
ಟ್ವೆಂಟಿ ಟ್ವೆಂಟಿ ಫೋರ್ತಲ್ಲಿ ಬಂದಿದ್ದಾರೆ.
ಮೊದಲು ನಿಮ್ಮ ಅವರ ಭೇಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಂಗಪ್ರಸಾದ್ ಇದ್ರು.
ನಮ್ಮ ಮನೆಯವರಿದ್ದರು, ಹೌದು, ನಮ್ಮ ಮನೆಯವರು ಅವರು ರಂಗಪ್ರಸಾದ್ ಇದ್ದರು.
ಓಕೆ
ಹಾಂ, ಆವಾಗ ಇದ್ದರು, ಹಾಂ, ಆವಾಗ ಇದ್ದರು ಅವರು.
ಓಕೆ ಓಕೆ
ಆವಾಗ ಮಾತಾಡಿದ್ವಿ. ಮಾತಾಡಿ ನಿಮಗೆ ನಾನು ಸಹಾಯ ಸಹಾಯ ಆಗಿರ್ತೀನಿ.
ಅಲ್ಲ, ಅವರು ನಿಮ್ಮ ಮನೆಗೆ ಬಂದಾಗ ಏನಂತ ಪರಿಚಯ ಮಾಡ್ಕೊಂಡ್ರು, ಏನೆಲ್ಲ ನಿಮ್ಗೆ ಹೇಳಿ?
ನಾನು ಗಿರೀಶ್ ಮಟ್ಟಣ್ಣ, ನೀವೊಂದು ಹಾಯ್ ಕರ್ನಾಡು ಇದರಲ್ಲಿ ಅವನು ವಿಜಯ್ ಕುಮಾರನ್ನ ಕರ್ಕೊಂಡು ಬಂದಿದ್ದರು. ನಿಮಗೆಲ್ಲ ಹೀಗೆಲ್ಲ ಆಗಿದ್ದು ತುಂಬ ನೋವಾಗಿದೆ ನನಗೆ ಅಂತ ಎಲ್ಲ ಹೇಳಿದರು. ಹಾಂ, ಹೌದಾ ಅಂತ ಹೇಳಿದೆ. ಆಮೇಲೆ ನಿಮಗೇನಾದರೂ ಸಹಾಯ ಬೇಕಾಗಿದ್ದರೆ ಕೇಳಿ, ನಾನು ಮಾಡ್ತೀನಿ, ನನ್ನಿಂದ ಆಗುವಂಥದ್ದು ಅಂತ ಹೇಳಿದರು. ಸರಿ ಅಂತ ನಾನು ಇದು ಮಾಡಿಕೊಂಡೇ ಇದ್ದೆ, ಸುಮ್ಮನೆ ಇದ್ದೆ. ಆಮೇಲೆ ಒಂದು ನಾಲ್ಕು ದಿನ ಐದು ದಿನ ಆದಮೇಲೆ ಒಂದಿನ ಇದು ಮಾಡಿದವಾಗ ಇದೇ ರಂಗಪ್ರಸಾದ್ ಹೇಳಿದರು, ಸ್ವಲ್ಪ ಕಷ್ಟ ಆಗುತ್ತಲ್ವಾ ಈಗ ಇದು ಮಾಡೋಕ್ಕೆ, ಏನಾದರೂ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಕೇಳು ಅಂದರು. ಅದಕ್ಕೆ ನಾನು ಹೇಳಿದೆ, ನಾ ಇವ್ರಿಗೆ ಗಂಗ ರಂಗಪ್ರಸಾದಿಗೆ, ನೀವೇ ಕೇಳಿದರೆ ಒಳ್ಳೆಯದು, ನಾನು ಕೇಳೋದಕ್ಕಿಂತ ನೀವು ಗಂಡಸರು ಗಂಡಸರು ಮಾತಾಡಿಕೊಂಡ್ರೆ ಒಳ್ಳೆಯದು ಅಂದೆ. ಕೊನೆಗೆ ಏನೋ ಇದು ಮಾಡಿದರು. ಕೊನೆಗೆ ಯಾರದ್ದು ಕೈಯಲ್ಲಿ ಒಬ್ಬರ ಕೈಯಲ್ಲಿ ದುಡ್ಡು ಕೊಟ್ಟು ಕಳಿಸಿದ್ರು. ಮಟ್ಟಣ್ಣನೇ ಐದು ಸಾವಿರ ರೂಪಾಯಿ ಕೊಟ್ಟು ಕಳಿಸಿದ್ದಾರೆ. ಸುಳ್ಳು, ನನಗೆ ಅದು ಸುಳ್ಳು ಹೇಳೋಕ್ಕೆ ಬರಲ್ಲ.
ಎಸ್ ಎಸ್ ಎಸ್
ಹಾಂ, ಐದು ಸಾವಿರ ರೂಪಾಯಿ ಕೊಟ್ಟು ಕಳಿಸಿದ್ದಾರೆ. ಅದಾದಮೇಲೆ ಒಂದು ಎರಡೂವರೆ ಸಾವಿರ ರೂಪಾಯಿ. ಆಮೇಲೆ ಅದಾದಮೇಲೆ ಲಾಸ್ಟು ಈ ಆಕ್ಸಿಡೆಂಟ್ ಆಯಿತು. ಈ ಆಕ್ಸಿಡೆಂಟ್ ಆದ ಟೈಮಲ್ಲಿ ಒಂದು ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಷ್ಟೇ.
ಓಕೆ
ಅದರ ಮೇಲೆ ನಾನು ಒಂದು ರೂಪಾಯಿನೂ ನಾನು ತಗೊಂಡಿಲ್ಲ. ಅದನ್ನು ಬೇಕಾಗಿದ್ದರೆ ನನಗೆ ನಾನು ದುಡ್ಡು ನಾನು ಅದನ್ನು ನಾನು ಅವರ ಇದಕ್ಕೆ ನಾನು ತೀರಿಸ್ಬಿಡ್ತೀನಿ, ವಾಪಸ್ ಕೊಡ್ತೀನಿ, ನನಗೆ ಬೇಡ ಆ ಸುಳ್ಳು ಮಾತುಗಳು, ನನಗೆ ಬೇಡ.
ವಾಪಸ್ ಕೊಡ್ತೀನಿ.
ಆಮೇಲೆ ಹೀಗಾಯಿತು. ಆಮೇಲೆ ನಮ್ಮನೆಯವ್ರು ತೀರಿ ಹೋಗಿ ಆಕ್ಸಿಡೆಂಟಾಗಿ ಬಿ ಬೀಳ್ ಬೀಳಬೇಕಾಗಿದ್ದರೆ ಮುಂಚೆ ಡೆಲ್ಲಿಗೆ ಕರ್ಕೊಂಡು ಹೋದರು ಮೇಯಲ್ಲಿ. ನಾನು ಮೇ ಮೇ ನಾಲ್ಕು ಐದು ಏನೋ ಇರಬೇಕು, ಹಾಂ, ಆ ಟೈಮಲ್ಲಿ ಕರ್ಕೊಂಡು ಹೋದರು. ನಾನು ಎರಡು ಬಟ್ಟೆ ಇಟ್ಕೊಳ್ಳಿ, ರೆಡಿಯಾಗಿರಿ, ಆಧಾರ್ ಕಾರ್ಡ್ ಇಟ್ಕೊಳ್ಳಿ ಅಂದರು. ವಾಟ್ಸಪ್ಪಲ್ಲಿ ಫ್ಲೈಟು ಇದನ್ನು ಟಿಕೆಟನ್ನು ಮತ್ತು ಇದನ್ನೆಲ್ಲ ಕಳಿಸಿದರು.
ಫ್ಲೈಟಲ್ಲಿ ಫ್ಲೈಟಲ್ಲಿ ಹೋಗಿದ್ದ?
ಫ್ಲೈಟಲ್ಲಿ ಹೋಗಿದ್ದು.
ಓಕೆ, ಅಲ್ಲ ಏನಕ್ಕೆ ಡೆಲ್ಲಿಗೆ ಅಂತ ಕೇಳಿಲ್ಲ ನೀವು?
ನಾನು ಕೇಳೋಕ್ಕೆ ನನಗೆ ಅವಕಾಶನೇ ಇಲ್ಲ. ರೆಡಿಯಾಗಿ ಅಂದರು. ಇಲ್ಲಿ ಹತ್ತಿರ ಬನ್ನಿ, ಮನೆ ತಿಂಡಿ ಹತ್ತಿರ ಬನ್ನಿ ಅಂದರು. ಅಲ್ಲಿಂದ ಆಟೋದಲ್ಲಿ ಬಂದರು. ಆಮೇಲೆ ಕಾರ್ ಮಾಡಿಕೊಂಡು ಅಲ್ಲಿಂದ ಬಾಪೂಜಿ ನಗರ ಹೋದ್ವಿ. ಬಾಪೂಜಿ ಸ್ಯಾಟಲೈಟು ಇದ್ರ ಹತ್ರ ಅಲ್ಲಿ ಯಾರೋ ಬರ್ತಾರೆ ಅಂತ ಹೇಳಿದರು. ಆವಾಗ ಈ ವ್ಯಕ್ತಿ ಬಂದ, ಯಾರು ಈ ಬುರುಡೆ ವ್ಯಕ್ತಿ.
ಯಾರು? ಚಿನ್ನಯ್ಯ.
ಹಾಂ, ಅವ್ನು ನನಗೆ ಬುರುಡೆ ವ್ಯಕ್ತಿ ಅಂತ ನನಗೆ ಗೊತ್ತಿಲ್ಲ, ನನಗೆ ಏನೂ ಗೊತ್ತಿಲ್ಲ ಆವತ್ತಿಗೆ, ಏನೂ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ. ಓಕೆ, ಅವತ್ತಿಗೆ ಏನೂ ಗೊತ್ತಿಲ್ಲ.
ಡೆಲ್ಲಿಗೆ ಹೋಗಿ ವಾಪಸ್ಸು ಬರೋ ತನಕನೂ ನನಗೆ ಏನೂ ಗೊತ್ತಿಲ್ಲ.
ಓಕೆ, ಬಾಪೂಜಿ ನಗರದಲ್ಲಿ ಅವ್ರು ಬಂದು ಹತ್ಕೊಂಡ್ರು ಕಾರ್.
ಕೊಂಡು ನನ್ನ ಒಬ್ಬರು ಬರ್ತಾರೆ, ಅವರಿಗೆ ವೆಯ್ಟ್ ಮಾಡೋಣ ಅಂತ ಹೇಳಿದರು. ಅಲ್ಲಿಂದ ಊಟ ತಗೊಂಡ್ರು, ಅಲ್ಲಿಂದ ಸೀದಾ ಹೋದ್ವಿ. ನೆಕ್ಸ್ಟ್ ಡೇ ಅಲ್ಲಿಂದ ಹೋ ರಾತ್ರಿ ಒಂದು ರೂಮ್ ರೂಮ್ ಮಾಡಿದರು.
ಅಲ್ಲಿಂದ ಡೈರೆಕ್ಟಾಗಿ ಏರ್ಪೋರ್ಟಿಗೆ ಹೋದ್ರಿ ಬೆಂಗಳೂರಲ್ಲೇ?
ಬೆಂಗಳೂರಲ್ಲ, ಅಲ್ಲಿ ತಿಂಡ್ಲು ಅಂತ ಯಾವುದೋ ಒಂದು ಊರಲ್ಲಿ, ಏರೋಪ್ಲೈಟ್ ಇದಕ್ಕೆ ಏರ್ಪೋರ್ಟಿಗೆ ಹತ್ತಿರ ಆಗುತ್ತೆ ಅಂತ.
ಓಕೆ, ಏರ್ಪೋರ್ಟಿಗೆ ಹತ್ರ.
ಸೊ ಅಲ್ಲಿಂದ ರೂಮ್ ಮಾಡ್ಕೊಂಡು ಬೆಳಿಗ್ಗೆ ಬೇಗ ಏಳಬೇಕು, ಬೇಗ ಹೋಗಬೇಕು ಅಂದರು. ಸರಿ ಅಂತ ಹೋದ್ವಿ. ಅಲ್ಲಿಂದ ಫ್ಲೈಟ್ ಹತ್ತಿ ಹೋದ್ವಿ. ಅಲ್ಲಿ ಆಯಿತು. ಅಲ್ಲಿಂದ ಡೆಲ್ಲಿಗೆ ಹೋದ್ವಿ. ಡೆಲ್ಲಿಯಲ್ಲಿ ನಾನು, ಚಿನ್ನಯ್ಯ ಮತ್ತು ಈ ಗಣೇ ಗಿರೀಶ್ ಮಟ್ಟಣ್ಣ.
ಫ್ಲೈಟಲ್ಲಿ ನೀವು ಯಾರು ಹೋದ್ರಿ? ನೀವು, ಚಿನ್ನಯ್ಯ, ನೀವು ಮೂರೇ ಜನ?
ಹೌದು.
ಓಕೆ.
ಆಮೇಲೆ ಅಲ್ಲಿಗೆ ಹೋಗಿ ಇಳಿದ ಮೇಲೆ ಇವರು ಜಯಂತ್ ಟಿ ಅಲ್ಲಿ ಇದ್ದಾರೆ, ಮುಂಚೆನೇ ಇದ್ದಾರೆ.
ಮುಂಚೆನೇ ಇದ್ದಾರೆ. ಓಕೆ.
ಹೌದು.
ಹಾಂ ಹಾಂ
ನಂಗೆ ಆಶ್ಚರ್ಯ ಆಯಿತು, ಏನಪ್ಪ ಇವರು ಇಲ್ಲಿ ಬಂದು ನಿಂತಿದ್ದಾರಲ್ಲ ಅಂತ.
ಹ್ಮ್ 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 ಜಯಂತಿ ಟಿ ಅದಕ್ಕಿಂತ ಮುಂಚೆ ಪರಿಚಯ ಇದ್ರ?
ಇವರನ್ನು ನೋಡಿ ಮುಂಚೆ ಅದೇ ನನ್ನ ಮನೆಗೆ ಬಂದಿದ್ರಲ್ಲ ಗಿರೀಶ್ ಮಟ್ಟಣ್ಣ ಜೊತೆಲಿ ಬಂದರು.
ಮಟ್ಟಣ್ಣ ಅವ್ರು ಬಂದಿದ್ರಲ್ಲ ಅವಾಗ ಜಯಂತಿ ಟಿನೂ ಇದ್ರು.
ಹೌದು ಹೌದು.
ಹ್ಮ್ ಓಕೆ ಓಕೆ ಹ್ಮ್
ಆಶ್ಚರ್ಯ ಆಯಿತು, ಇವರೇನಪ್ಪ ಇಷ್ಟು ಬೇಗ ಇಲ್ಲಿ ಬಂದುಬಿಟ್ಟಿದ್ದಾರಲ್ಲ, ನೀವು ಯಾವುದ್ರಲ್ಲಿ ಬಂದೆ ಅಂತ ಕೇಳಿದರೆ ನಾನು ಫ್ಲೈಟಲ್ಲೇ ಬಂದೆ ಅಂತ ಏನೋ ಒಂದು ಇದು ಹೇಳಿದರು. ನಾನು ಅಷ್ಟು ಸೀರಿಯಸ್ ಆಗಿ ನಾನು ಯಾವುದನ್ನು ತಗೊಂಡಿಲ್ಲ, ಏನಕ್ಕಪ್ಪ ಅಂತ ಹೇಳಿ ನನಗೂ ಏನೂ ಗೊತ್ತಿಲ್ಲ, ನೀವೇನು ಮಾತಾಡಬೇಡಿ, ನೀವು ಇರಿ ಸುಮ್ಮನೆ ಇರಬೇಕು ಅಂತ ಹೇಳಿದರು. ಸರಿ ಅಂತ ಸುಮ್ಮನೆ ಇದ್ದೆ. ಅವರು ಮಾತಾಡ್ಕೊತಾ ಇದ್ರು.
ಅಲ್ಲಿಂದ ಡೆಲ್ಲಿಯಲ್ಲಿ ಏರ್ಪೋರ್ಟ್ ಅಲ್ಲಿ ಇಳಿದು ಎಲ್ಲಿಗೆ ಹೋದ್ರಿ?
ಒಂದು ವಿಠ್ಠಲ್ ಮಂದಿರ ಅಂತ, ಅಲ್ಲಿಂದ ವಿಠ್ಠಲ್ ಮಂದಿರದಲ್ಲಿ ರೂಮ್ ಮಾಡಿದರು.
ವಿಠಲ್ ಮಂದಿರ.
ಅಲ್ಲಿ ಇದ್ವಿ. ಭಾನುವಾರ ಹೋಗಿದ್ವಿ. ಭಾನುವಾರ ನೈಟು ಎಲ್ಲಿಗೋ ಕರ್ಕೊಂಡು ಹೋದರು ಶಾಂಗ್ರಿಲಾ ಹೋಟೆಲಿಗೆ. ಶಾಂಗ್ರಿಲಾ ಹೋಟೆಲಲ್ಲಿ ಅಲ್ಲಿ ಕೂತ್ಕೊಂಡು ನನ್ನನ್ನು ಒಂದು ಕಡೆ ಕೂರಿಸಿಟ್ರು, ಅದೇ ಧನಂಜಯ್ ಆಫೀಸಿಗೆ. ನಂಗೆ ಅಷ್ಟೋ ತನಕನೂ ಯಾರು ಏನು ಎತ್ತಂತ ನನಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಪಾಪ ಅವರು ನನಗೇನು ಮಾತಾಡಿಲ್ಲ, ಯಾರು ಧನಂಜಯ ಅವರು ಸಹ ನನ್ನ ಹತ್ರ ಏನು ಮಾತಾಡಿಲ್ಲ. ಸುಮ್ಮನೆ ನಾನು ಒಂದು ಕಡೆ ಕೂರಿಸಿಟ್ರು, ಒಂದು ಜ್ಯೂಸ್ ಕೊಟ್ಟರು, ಒಳಗಡೆ ಕೂತ್ಕೊಂಡಿದ್ದೆ. ಅವರು ಅವರು ಏನೋ ಮಾತಾಡ್ಕೊತಾ ಇದ್ರು. ನನಗೆ ನನಗೆ ಏನು ಗೊತ್ತು, ನನ್ನ ಗಮನಕ್ಕೇ ಇಲ್ಲ.
ಅದೇನು ನಿಮ್ಗೆ ಗಮನಕ್ಕೆ ಇಲ್ಲ.
ಅದರಿಂದ ನೆಕ್ಸ್ಟ್ ಡೇ ಸೋಮವಾರ, ಸೋಮವಾರ ಆದಮೇಲೆ ನೆಕ್ಸ್ಟು ಕೋ ಇದ್ರ ಹತ್ರ ಹೋಗಬೇಕು ಅಂದರು, ಸುಪ್ರೀಂ ಕೋರ್ಟ್ ಹತ್ರ. ಸೊ ನನಗೆ ಎಲ್ಲಿಗೆ ಸುಪ್ರೀಂ ಕೋರ್ಟ್ ಅಂತ, ನನಗೆ ಸುಪ್ರೀಂ ಕೋರ್ಟ್ ಎಲ್ಲಿದೆ ಅಂತ ನನಗೆ ಗೊತ್ತು. ಹಾಗಾಗಿ ನಾನು ಒಂದು ತುಂಬ ಸಲ ಹೋಗಿದ್ದೀನಿ ನಾನು. ಹಾಗೆ ಹೋದೆ, ಕರ್ಕೊಂಡು ಹೋದರು. ಅಲ್ಲಿ ಹೊರಗಡೆ ಕೂರಿಸಿಟ್ಟು ಒಂದು ವೆರಾಂಡದಲ್ಲಿ ಅಲ್ಲೆಲ್ಲ ಕೂತ್ಕೊಳ್ಳೋ ಜನ ಎಲ್ಲ ಇರ್ತಾರೆ. ಅಲ್ಲಿ ಕೂತ್ಕೊಂಡು ನಾನು ಒಂದು ಕಡೆ ಕೂತ್ಕೊಂಡಿದ್ದೆ ತುಂಬ ಹೊತ್ತು, ಸಂಜೆ ತನಕನೂ ಕೂತ್ಕೊಂಡೇ ಇದ್ದೆ, ಓಡಾಡ್ಕೊಂಡು ಕೂತ್ಕೊಂಡು ಅದೇ ರೀತಿಯೇ.
ನೀವು ಚಿನ್ನ ಇಬ್ರು ಒಟ್ಟಿಗೆ ಇದ್ರ?
ಚೆನ್ನೈ ಒಂದು ಸ್ವಲ್ಪ ಹೊತ್ತು ಇರ್ತಾನೆ, ಮುಂದಕ್ಕೆ ಹೋಗ್ತಾನೆ, ಜಯಂತಿ ಟಿ ಎಲ್ಲೋ ಇರ್ತಾನೆ, ಇವರೆಲ್ಲೋ ಇರ್ತಾರೆ, ನಾನು ಒಂದು ಕಡೆ. ಆಮೇಲೆ ಎಲ್ಲ ಒಟ್ಟಿಗೆ ಆದ್ವಿ. ಸಂಜೆ ಆಯಿತು. ಸಂಜೆ ಆದಮೇಲೆ ಮತ್ತೆ ಅವರು ಶಾಂಗ್ರಿಲಾ ಹೋಟೆಲಿಗೆ ಹೋದರು. ನನ್ನನ್ನು ಅವ್ರು ಕ್ಯಾಬ್ ಮಾಡಿದರು, ಒಂದು ಕಾರ್ ಮಾಡಿದರು. ಆ ಕಾರ್ ಒಳಗಡೆ ಕೂತ್ಕೊಳ್ಳಿ ಅಂದರು. ನಾನು ಕಾರ್ ಒಳಗಡೆ ಕೂತ್ಕೊಂಡೆ. ಇವರು ಹೋಗಿ ತುಂಬ ಹೊತ್ತಾಗಿತ್ತು. ತುಂಬ ಹೊತ್ತಾದ ಮೇಲೆ ಬಂದರು ಎಲ್ಲರೂ. ಆಮೇಲೆ ಅದೇ ರಾತ್ರಿಯೇ ಮತ್ತೆ ರಿಟರ್ನ್ ಫ್ಲೈಟ್ ಟಿಕೆಟ್ ಮಾಡಿದರು. ಸೋಮವಾರ ನೈಟೇ ಫ್ಲೈಟ್ ಟಿಕೆಟ್ ಆಯಿತು. ಮತ್ತು ಅದೇ ಫ್ಲೈಟಲ್ಲಿ ವಾಪಸ್ ಬಂದ್ವಿ, ಬೆಂಗಳೂರಿಗೆ ವಾಪಸ್ ಬಂದ್ವಿ.
ಅಂದ್ರೆ ಧನಂಜಯ ಅವರು ನಿಮ್ಮ ಹತ್ರ ಏನು ಮಾತಾಡಿಲ್ಲ?
ನನ್ನ ಹತ್ರ ಏನೂ ಮಾತಾಡಿಲ್ಲ. ಸುಮ್ಮನೆ ಯಾಕೆ ಒಬ್ಬರನ್ನ ನಾವು ಇದು ಮಾಡಬೇಕು ಅಲ್ವಾ?
ಈಗ ಈಗ ಚಿನ್ನಯ್ಯ ಬಂದ್ರಲ್ಲ, ಚಿನ್ನಯ್ಯನ ನಿಮ್ಮನ್ನ ನಿಮ್ಮ ನಿಮ್ಮ ಹತ್ರ ಏನಂತ ಪರಿಚಯ ಮಾಡಿಕೊಟ್ರು? ಅವ್ರು ಯಾರು ಅಂತ ನೀವೇನು ಕೇಳಿಲ್ವ ಅವ್ರಿಗೆ?
ನಾನು ಅವನಿಗೆ ಕೇಳಿದರೆ ಅವನೇನು ನನಗೆ ಹೇಳಲಿಲ್ಲ ಫಸ್ಟು. ಆಮೇಲೆ ಅವನು ಹೇಳಿದ್ದಿಷ್ಟೇ, ನಾನು ಅವರ ಬಾಡಿಗಾರ್ಡು ಅಂತ. ಅವ್ರು ಹೇಳಿಕೊಟ್ಟಿರ್ತಾರೆ, ಬ ಗಿರೀಶ್ ಮಟ್ಟಣ್ಣವ್ರು ಹೇಳಿಕೊಟ್ಟಿರ್ತಾರೆ ಬಾಡಿಗಾರ್ಡು ಅಂತ ಹೇಳು ಅಂತ.
ಗಿರೀಶ್ ಮಟ್ಟಣ್ಣ ಅವರ ಬಾಡಿ.
ಸೊ ನನಗೆ ಅದೇನೇ ಹೇಳಿದ, ಏನಪ್ಪ ಏನು ಸಮಾಚಾರ, ಏನು ನಿಂದು ಅಂತ ಕೇಳಿದವಾಗ ನಾನು ಅವರ ಬಾಡಿಗಾರ್ಡು, ನಾನಿಷ್ಟು ಸಮಯ ಕೆಲಸ ಡಿಪಾರ್ಟ್ಮೆಂಟಲ್ಲಿ ಏನೋ ಮಾಡಿದೆ ಅಂತ ಎಲ್ಲ ಹೇಳಿದ.
ನೀವು ಅದನ್ನ ಅವ- ಅವತ್ತಿಗೆ ನಂಬ್ಕೊಂಡು ಓಕೆ ಅನ್ಕೊಂಡು ಸುಮ್ಮನಿದ್ರಿ.
ಸುಮ್ಮನೆ ಇದ್ದು ಬಿಟ್ಟೆ. ಆಮೇಲೆ ಅವನು ಹೇ ಮನೆಗೆ ಬಂದ ಆವತ್ತಿನ ರಾತ್ರಿ ನನ್ನ ಮನೆಯಲ್ಲಿ ಒಂದು ದಿನ ರಾತ್ರಿ ಒಂದು ರಾತ್ರಿ ಉಳಿದಿದ್ದ.
ಓಕೆ. ಅಂದ್ರೆ ಡೆಲ್ಲಿಯಿಂದ ಬೆಂಗಳೂರಿಗೆ.
ಡೆಲ್ಲಿಯಿಂದ ವಾಪಸ್ ಬಂದ ಮೇಲೆ ಅವನು ಇದ್ರ ಹತ್ರ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ಳೋದು ಚೆನ್ನಾಗಿರಲ್ಲ, ನನಗೂ ಒಬ್ಬ ಗಂಡಸು ಪಾಪ ಆ ರಾತ್ರಿಗೆ ಏನು ಮಾಡ್ತಾನೆ ಅಂತ ಹೇಳ್ಕೊಂಡು ನಾನು ಒಂದು ಇದರಲ್ಲಿ ಆಯ್ತಪ್ಪ ಬಾ ಮನೆಗೆ ಅಂತೇಳಿ ರಾತ್ರಿ ಮನೆಯಲ್ಲಿ ಕೂತ್ಕೊಂಡಿದ್ದು, ಮನೆಯಲ್ಲಿ ಮಲ್ಕೊಂಡು ಒಂದು ರಾತ್ರಿ ಇದ್ದ, ಸ್ವಲ್ಪ ಹೊತ್ತಿದ್ದ.
ನಿಮ್ಮ ಮನೆಯಲ್ಲೂ ಒಂದು ದಿನ ಇದ್ದಾನೆ.
ಆಮೇಲೆ ಬೆಳಿಗ್ಗೆ ಎದ್ದ, ನಾನೆಲ್ಲ ಸ್ನಾನ ಪೂಜೆ ಎಲ್ಲ ಮಾಡಿಬಿಟ್ಟು ಅವನನ್ನು ಕರ್ಕೊಂಡು ಹೋಗಿ ಮನೆ ತಿಂಡಿ ಅಂತ ಹೋಟೆಲಲ್ಲಿ ತಿಂಡಿ ಕೊಡಿಸ್ಬಿಟ್ಟು ಅಲ್ಲಿಂದ ಆಟೋ ಮಾಡಿಕೊಂಡು ಅವನನ್ನು ಇಲ್ಲಿ ಕಾಮಾಕ್ಷಿ ಪಾಳ್ಯ ಬಿಟ್ಟೆ.
ಈಗ ಮಟ್ಟಣ್ಣ ಅವರು ಬೆಂಗಳೂರಿಂದ ಬೆಂಗಳೂರಿಗೆ ವಾಪಸ್ ಬಂದು ಅವ್ರ ಪಾಡಿಗೆ ಅವ್ರು ಹೋಗ್ಬಿಟ್ರು.
ಅವ್ರ ಪಾಡಿಗೆ ಅವ್ರು ಹೋಗ್ಬಿಟ್ರು.
Okay okay
ಹಾಂ, ಅವ್ನ ಜಯಂತಿಟಿನ ಅವ್ನ ಪಾಡಿಗೆ ಅವ್ನ ಮನೆಗೆ ಬಿಟ್ಟು ಬಿಟ್ವಿ.
okay
ನಮ್ಮ ಲಾಸ್ಟು ನಾವೇ ಮನೆಗೆ ಬಂದಿದ್ದು ಕ್ಯಾಬಲ್ಲಿ.
okay
ಹಾಂ, ರಾತ್ರಿ ಎಲ್ಲ ಅಲ್ಲಿ ನನ್ನ ಮನೆಯಲ್ಲಿದ್ದು ತಿಂಡಿ ತಿನ್ನಿಸ್ಬಿಟ್ಟು ಕಾಮಾಕ್ಷಿ ಪಾಳ್ಯಕ್ಕೆ ಬಿಟ್ಟೆ. ಅವ್ರು ಗಿರೀಶ್ ಮಟ್ಟಣ್ಣನ ನೋಡಬೇಕು ನಾನು ಅಂತ ಹೇಳಿದ ಅಂತ. ಸರಿ ನಿನ್ನ ಪಾಡಿಗೆ ನಾನು ಹಾಗಾದರೆ ಹೋಗ್ತೀನಪ್ಪ ಅಂತ ಹೇಳಿದೆ.
okay okay
ಅವನನ್ನು ಬಿಟ್ಟೆ. ನಾನು ನಿಂಗೇನಾದರೂ ದುಡ್ಡು ಬೇಕಾ ಅಂತ ಕೇಳಿದೆ. ಇಲ್ಲ ಇಲ್ಲ ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿದ. ಏನಾದರೂ ಬೇಕಾಗಿದ್ದರೆ ಹೇಳಪ್ಪ ಅಂತ ಹೇಳಿದೆ. ಬಸ್ಸಿಗೆ ದುಡ್ಡಿದೆಯಾ ಅಂತಲೂ ಕೇಳಿದೆ. ಯಾಕೆಂದರೆ ಅವನ ಮುಖ ನೋಡುವಾಗ ಸ್ವಲ್ಪ ಕಷ್ಟದಲ್ಲಿದ್ದ ಅನ್ನುವಂಥ ರೀತಿಯಲ್ಲಿತ್ತು. ಏನೋ ನನ್ನ ಕೈಯಲ್ಲಿದ್ದರೆ ನಾನು ಕೊಡೋಣ ಅಂತ ಒಂದು ಇದರಲ್ಲಿ ಇದು ಮಾಡಿದೆ ಅಷ್ಟೇ. ಅದು ಹಾಂ,
ಓಕೆ. ಅದು ಅದಾದ್ಮೇಲೆ ಜೆ ಇವತ್ತಿಗೆ ದೆಹಲಿಗೆ ಜಯಂತ್ ಟಿ ಅವರು ಅವತ್ತು ತಂದಿದ್ದ ಬ್ಯಾಗಲ್ಲಿ ಬುರುಡೆ ಇದೆ ಅಂತ ಇತ್ತು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಅವತ್ತಿಗೆ ನಿಮ್ಗೆ ಅದು ಆ ಬ್ಯಾಗಲ್ಲಿ ಏನಿರ್ಬೋದು
ನನ್ನ ನೋಡೋಕ್ಕೆ ಬಿಡಲಿಲ್ಲ.
ನೀವು ಕೇಳಿದ್ರಿ ಅಟ್ಲೀಸ್ಟ್?
ಅದೇನಿದೆ ಬಾಕ್ಸಲ್ಲಿ, ಒಂದು ರಟ್ಟೆ ಕಾರ್ಡ್ಬೋರ್ಡ್ ಬಾಕ್ಸಲ್ಲಿ ಏನೋ ಇತ್ತು. ಅದೇನು ಅಂತ ಕೇಳಿದರೆ ಅದು ಬೇಡ ಅಂತ ಆ ಪ್ಲೇಸನ್ನೆಲ್ಲ ಚೇಂಜ್ ಮಾಡಿ ಮಾಡಿ ಇಡುವವರು ನನ್ನ ರೂಮಿಂದ ಮತ್ತು ಬೇರೆ ರೂಮಿಗೆ ತಗೊಂಡೋದ್ರು ಡೆಲ್ಲಿಯಲ್ಲೇ. ನನಗೆ ಅದೇನು ಅಂತಲೂ ನನಗೆ ಗೊತ್ತಿಲ್ಲ.
ಇವತ್ತಿಗೆ ಇವತ್ತಿಗೆ ಅದು ಗೊತ್ತಾಗಿದ ತಕ್ಷಣ ನಿಮ್ಗೆ ಹೆಂಗ ಅನಿಸ್ತು?
ನನಗೆ ಒಂಥರ ಶಾಕ್ ಆಯಿತು, ನನಗೆ ತುಂಬ ಶಾಕ್ ಆಯಿತು ಅದು. ಅಯ್ಯೋ ಇವನೇನ ಬುರುಡೆ ವ್ಯಕ್ತಿ ಅಂದರೆ. ನಾನು ಹೀಗೆ ಇವು ಇದರಲ್ಲಿ ಬರ್ತಾ ಇದ್ದ ಒಂದು ತಾ ಇದಕ್ಕೆ ಕೋರ್ಟಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಆವಾಗ ನನಗಾದರೂ ಡೌಟು, ಇವನೇನ ತಮ್ಮ, ಅವನು ಅವನ ಹೆಸರು ಅಲ್ಲಿ ಚಿನ್ನಯ್ಯ ಅಂತ ಹೇಳಿದ್ರು, ನನ್ನ ಅವನು ಹೇಳಿದ್ದು ನನ್ನ ಹತ್ರ ತಮ್ಮಣ್ಣ ಅಂತ.
ತಮ್ಮಣ್ಣ ಅಂತ. ಓ ಓಕೆ. ಹಾ, ಸುಳ್ಳು.
ಅಲ್ಲೂ ಹೆಸರು ಸುಳ್ಳು.
ಹ್ಮ್
ಸೊ ಇವನೇನ ತಮ್ಮಣ್ಣ ಇರ್ಬೋದಾ ಅಂತ ನಾನು ಹೀಗೆ ಯೋಚನೆ ಮಾಡ್ಕೊಂಡು ದಿನಾ ಯೋಚನೆ ಮಾಡ್ತಾಯಿದ್ದೆ. ನೋಡಿದರೆ ಅವನ ಥರಾನೇ ಇದ್ದಾನಲ್ಲ ಅಂತ. ಆಮೇಲೆ ಅದಕ್ಕಿಂತ ಹಿಂದೆ ಅವನನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗಿದ್ರೆ ಒಂದು ದಿನದ ಎರಡು ದಿನದ ಹಿಂದೆ ಫೋನ್ ಮಾಡಿದ್ದೀನಿ ಇದು ತಮ್ಮಣ್ಣಂಗೆ. ತಮ್ಮಣ್ಣಂಗೆ ಫೋನ್ ಮಾಡಿದವಾಗ ಫೋನು ಹೇಗಿದೆಯಾ ತಮ್ಮಣ್ಣ ಅಂತ ಕೇಳಿದ ತಕ್ಷಣ ಇವರು ಗಿರೀಶ್ ಮಟ್ಟಣ್ಣ ಫೋನ್ ತಗೊಂಡು ನಾನು ಆಮೇಲೆ ಮಾತಾಡ್ತೀನಿ ಅಂತ ಕಟ್ ಮಾಡಿಬಿಟ್ರು.
ಹ್ಮ್.